ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆದೀಶ್ವರ್ ಭಾಗ್ಯ ಮನೆಗೆ ಬಂದಿದ್ದಾರೆ. ಭಾಗ್ಯ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಕುಸುಮ ಅವ್ರಿಗೆ ಏನೋ ಒಂದ್ ರೀತಿ ಉತ್ಸಾಹ, ಚೈತನ್ಯ, ಏನೋ ಒಂದು ಆಸೆ, ಕನಸು ಚಿಗುರು ಹೊಡಿತಾ ಇದೆ. ಇದು ಖಂಡಿತವಾಗ್ಲೂ ಭಾಗ್ಯ ಮತ್ತೆ ಆದೀಶ್ವರ್ ಒಂದಾಗೋ ಕಾಲ ಹತ್ರ ಬಂದದ ಅಂತಾನೆ ಹೇಳ್ಬೋದು. ಬಟ್ ಅಲ್ಲಿ ತಾಂಡವ್ ಸಿಡಿಮಿಡಿಗೊಳ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು? ಈ ಕಡೆ ಆದೀಶ್ವರ್ ಮಾಡ್ತಿರೋ ಮಹಾನ್ ಕೆಲಸ ಏನಪ್ಪಾ, ನಿಜವಾಗ್ಲೂ ತಬ್ಬಿಬ್ಬಾಗ್ಬೇಕಾಗಿದೆ. ಎಲ್ಲರೂ ಕೂಡ ಅಂತ ಕೆಲಸವನ್ನ ಮಾಡೋಕೆ ಮುಂದಾಗ್ತಿದ್ದಾರೆ ಆದೀಶ್ವರ್. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಭಾಗ್ಯ ಮುಂದೆ ಗೆಲ್ಲಬೇಕು ಅಂತ ಹೇಳಿದಂತ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಹೇಳಿದಂತ ಚಾಲೆಂಜಲ್ಲಿ ನಾನು ಗೆದ್ದೆ ಗೆಲ್ತೀನಿ, ಮಿಡಲ್ ಕ್ಲಾಸ್ ಲೈಫನ್ನ ಲೀಡ್ ಮಾಡ್ತೀನಿ, ಆ ಒಂದು ಲೈಫನ್ನ ಲೀಡ್ ಮಾಡೋದ್ರ ಜೊತೆಗೆ ನನ್ನ ಸಕ್ಸಸ್ಫುಲ್ ಆಗ್ತೀನಿ, ತದನಂತರ ಈ ದುಡ್ಡನ್ನ ನೀವು ಇಟ್ಕೋಬೇಕಾಗತ್ತೆ ಅಂತ ಆದೀಶ್ವರ್ ಭಾಗ್ಯಗೆ ಹೇಳ್ತಾರೆ. ಇಲ್ಲಿ ಭಾಗ್ಯ ಖಂಡಿತ ಅಂತ ಹೇಳಿ ಒಪ್ಕೊಂಡಿದ್ದಾರೆ. Because ಅವ್ರಿಗೆ ಗೊತ್ತು ತುಂಬಾ ಶ್ರೀಮಂತ ಆಗಿರ್ತಕ್ಕಂಥ ಆದೀಶ್ವರ್ ಈ ಒಂದು ಮಿಡಲ್ ಕ್ಲಾಸ್ ಲೈಫ್ನ ಲೀಡ್ ಮಾಡೋದು ತುಂಬಾ ಕಷ್ಟ ಅಂತ. ಹಾಗಾಗಿ ಅವರು ಸೋಲ್ತಾರೆ, ದುಡ್ಡನ್ನು ತಗೋತಾರೆ ಅನ್ನೋ ವಿಶ್ವಾಸದಲ್ಲಿ ಭರವಸೆ ಇಟ್ಟು ಇಲ್ಲಿ ಭಾಗ್ಯ ಒಪ್ಕೊಂಡಿದ್ದಾರೆ. ಇಲ್ಲಿ ಆದೀಶ್ವರ್ ಕೂಡ ಭಾಗ್ಯ ಮನೆಗೆ ಬರ್ತಾರೆ, ತಮ್ಮ ಏಳುದೊಂದ ಚಾಲೆಂಜನ್ನ ಶುರು ಮಾಡ್ಕೋತಾರೆ. ನಿಜವಾಗ್ಲೂ ಆದೀಶ್ವರ್ ತುಂಬಾ ಪಾಠ ಪಡ್ತಿರುವುದು ಕಣ್ಣು ಕಾಣಿಸ್ತದೆ ಭಾಗ್ಯಗೆ. ಬೇಡ ದುಡ್ಡು ತಗೊಂಬಿಡಿ ಅಂತಾನೆ ಹೇಳ್ತಿದ್ರೆ, ಯಾಕೆ ಸೋತೋಗ್ತೀನಿ ಅನ್ನೋ ಭಯನ, ಅದಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ರ ಅಂತ ಆದೀಶ್ವರಿ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಎಷ್ಟು ಕಷ್ಟ ಬಂದ್ರೂ ಪರವಾಗಿಲ್ಲ, ನಾನಂತೂ ಅದನ್ನ ಖಂಡಿತ ಜಯಿಸ್ತೀನಿ ಹೊರತು ಸೋಲುವುದಂತೂ ಮಾತೇ ಇಲ್ಲ ಅಂತ ಹೇಳಿ ಆದೀಶ್ವರ್ ಶರ ಬರ್ದಾಗಿದೆ ಅಂತ ಅನ್ನಿಸ್ತದೆ. ಹಾಗಾಗಿ ಫಸ್ಟ್ ಡೇನೆ ಆಫೀಸ್ಗೆ ಹೋಗೋದು ತಡವಾಗಿರುತ್ತೆ. ಆಫೀಸ್ಗೆ ಹೋಗಿದ್ದೆ ಇಲ್ಲಿ ಆದೀಶ್ವರ್ ಬಸ್ ಹತ್ಕೊಂಡು ಕಷ್ಟಪಟ್ಟು ಹೋಗಿದ್ದೆ. ಆದೀಶ್ವರ್ ಅವಸ್ಥೆ ನಾನು ನೋಡಿದ್ದೆ. ಅಲ್ಲಿ ಗುಸುಗುಸು ಪಿಸ್ಪಿಸು ಅಂತ ಮಾತನಾಡ್ಕೋತಿದ್ದಾರೆ ಅವರ ಕೊಲೀಗ್ಸ್ ಎಲ್ಲರೂ ಕೂಡ, ಆಫೀಸರ್ಸ್ ಎಲ್ಲರೂ ಕೂಡ. ಈ ಕಡೆ ತಾಂಡವೇ ಒಂದು ಕ್ಷಣ ದಂಗಾಗ್ಬಿಡ್ತಾರೆ. ಏನಿದು ಆದೀಶ್ವರ್ ಬ್ರೋ ನಿಮ್ಮ ಸ್ಥಿತಿ, ಈ ರೀತಿ ಮೀಟಿಂಗ್ ಹೋದ್ರೆ ಹೇಗೆ, ಇಲ್ಲ ನನ್ನ ಕೋಟ್ ಹಾಕೊಡಿ ಅಂತ ಕೋಟ್ ಕೊಟ್ಟು ಆ ಒಂದು ಮೀಟಿಂಗನ್ನು ಅಟೆಂಡ್ ಮಾಡಿಸ್ತಾರೆ. ತದನಂತರ ಇನ್ನು ಮುಂದೆ ನಾನು ಆಫೀಸ್ಗೆ ಬರೋಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗ್ಬಿಡತ್ತೆ, ಹಾಗಾಗಿ ಪ್ರೊಡಕ್ಟಿವಿಟಿ ಜಾಸ್ತಿ ಇರಬೇಕು ಅಂದರೆ ವರ್ಕ್ ಫ್ರಮ್ ಹೋಮನ್ನೇ ಮಾಡಬೇಕಾಗತ್ತೆ, ಇನ್ನು ಮುಂದೆ ಅದನ್ನೇ ಮಾಡ್ತೀನಿ ಅಂತಾರೆ. ಇಲ್ಲಿ ಆದೀಶ್ವರ್ನ ಆದಷ್ಟು ಎಷ್ಟು ಜವಾಬ್ದಾರಿ ತಾಂಡವ್ ತಲೆ ಮೇಲೆ ಬಿದ್ದದ. ಇಲ್ಲಿ ಶ್ರೇಷ್ಠ ಮನೆಯಲ್ಲಿ ತುಂಬಾ ಕೆಂಡ ಕಾರ್ತಿದ್ದಾಳೆ. Because already Tandav ಆಫೀಸಿಗೆ ಬಂದ್ಬಿಟ್ಟಿದ್ದಾರೆ. ಬರ್ತಿದ್ದಾಗೇನೆ ಇಲ್ಲಿ ತನ್ಕಿ ಜೊತೆ ಕಾರ್ಕಿ ಜೊತೆಗೆ ಶ್ರೇಷ್ಠ ಕಾರ್ಕಿನ ಕೂಡ ತಗೊಂಡ್ ಬಂದ್ಬಿಟ್ಟಿದ್ದಾರೆ. ಏನಪ್ಪಾ ಇದು, ನಾನು ಆಫೀಸ್ಗೆ ಹೋಗ್ಬೇಕಾಗಿದೆ, ಏನದು ಈ ಅವಸ್ಥೆ ತಂದಿಟ್ಟಿದ್ದಾನಲ್ಲ ಅಂತ. ಅದು ಕಾರ್ಕಿ ಅಥವಾ ಮನೆಕಿ ಏನೋ ತಗೊಂಡು ಹೋಗಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ಶ್ರೇಷ್ಠ ಪದೇ ಪದೇ ತಾಂಡವ್ಗೆ ಕಾಲ್ ಮಾಡ್ತಿದ್ರೆ ಅಲ್ಲಿ ತಾಂಡವ್ ಆಲ್ರೆಡಿ ಮೀಟಿಂಗ್ ಅಲ್ಲಿದ್ದಾರೆ. ಆದೀಶ್ವರ್ ಬರದೇ ಇರೋದ್ರಿಂದ ಇಲ್ಲಿ ಆದೀಶ್ವರ್ ಮಾಡಿರ್ತಕ್ಕಂಥ ಆ ಒಂದು ಪ್ರಾಜೆಕ್ಟನ್ನ ಇಲ್ಲಿ ತಾಂಡವೇ ಮೀಟಿಂಗ್ ಅಲ್ಲಿ ಎಲ್ಲರಿಗೂ ಕೂಡ ಎಕ್ಸ್ಪ್ಲೈನ್ ಮಾಡಬೇಕಾಗಿದೆ. ಹಾಗಾಗಿ PPTಯಲ್ಲಿ ಬರ್ತಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ತಾಂಡವ್ ಕೂಡ ಪ್ರಿಪೇರ್ ಆಗಿ ಅಲ್ಲಿಗೆ ಹೋಗಿದ್ದಾರೆ. ಆದೀಶ್ವರ್ ಬ್ರೋ ಬರುವುದಿಲ್ಲ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ ಹೇಳಿ ನಾನೇ ಅದನ್ನ ಮಾಡ್ತೀನಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಓಕೆ ಅಂತ ಹೇಳಿ ಕೂತ್ಕೋತಾರೆ. ಮೀಟಿಂಗ್ ನಡೀತಾ ಇರುತ್ತೆ. ಮಧ್ಯದಲ್ಲಿ ಶ್ರೇಷ್ಠ ಪದೇ ಪದೇ ಕಾಲ್ ಮಾಡ್ತಿದ್ದಾಳೆ, ಕಾಲ್ ಕಟ್ ಮಾಡ್ತಿದ್ದಾರೆ, ಸೈಲೆಂಟ್ ಇಡ್ತಿದ್ದಾರೆ. ಬಟ್ ಶ್ರೇಷ್ಠ ಅಂತೂ ಕಾಲ್ ಮಾಡೋದು ನಿಲ್ಲಿಸ್ತಿಲ್ಲ. ಇರಿಟೇಟ್ ಆಗ್ತದೆ ತಾಂಡವ್ಗೆ. ಜೊತೆಗೆ ಅಲ್ಲಿ ಪ್ರೆಸೆಂಟೇಷನ್ ಕೊಡಬೇಕು, ಪ್ರೆಸೆಂಟೇಷನ್ ಕೂಡ ತಪ್ಪು ತಪ್ಪಾಗ್ತದೆ. ಅವ್ರಿಗೆಲ್ಲರೂ ಕೂಡ ಏನದು ಎಕ್ಸ್ಪ್ಲೇನ್ ಮಾಡಿ ಕರೆಕ್ಟಾಗಿ ಅಂತೆಲ್ಲ ಕೇಳ್ತಿದ್ದಾರೆ. ಈ ಕಡೆ ತಾಂಡವ ಇದನ್ನ ನಾನು ಮಾಡಿದ್ದಲ್ಲ, ಆದಿ ಬ್ರೋ ಮಾಡಿದ್ದು, ನಿಮ್ಗೇನೇ ಡೌಟ್ಸ್ ಇದ್ರು ಅವ್ರನ್ನೇ ಕೇಳ್ಕೊಬೇಕಾಗತ್ತೆ ಅಂದಾಗ ಪರವಾಗಿಲ್ಲ ಆಯಿತು, ಇನ್ನೇನು ಈ ಮೀಟಿಂಗ್ ಅಂತೂ ಸರಿಯಾಗಿ ನಡೆಯೋದಿಲ್ಲ, ಖಂಡಿತ ಈ ಒಂದು ಮೀಟಿಂಗ್ನ ಇಲ್ಲಿಗೆ ನಿಲ್ಸೋಣ, ಇನ್ನು ಮುಂದೆ ಮೀಟಿಂಗ್ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಪ್ರಾಪರಾಗಿ ರೆಡಿಯಾಗಿ ಬನ್ನಿ ಅಂತ ಹೇಳಿ ಅಲ್ಲಿಗೆ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಇದರಿಂದಾಗಿ ತಾಂಡವ್ ಶ್ರೇಷ್ಠ ಮೇಲೆ ಕೆಂಡ ಕಾರ್ತಿದ್ದಾರೆ, ಇವಳಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ. ಬಟ್ ಅಲ್ಲಿ ಶ್ರೇಷ್ಠ ತಾಂಡವ್ ಮೇಲೆ ಕೆಂಡ ಕಾರ್ತಿದ್ದಾಳೆ, ತನ್ನ ಒಂದು ಮೀಟಿಂಗಿಗೆ ತಡ ಆಯಿತು ಅಂತ ಹೇಳಿ. ಇದೆಲ್ಲದರ ನಡುವೆ ಇಲ್ಲಿ ಆದಿ ಬ್ರೋ ಅವರು ಗುಂಡಣ್ಣಂಗೆ ಬಾಕ್ಸಿಂಗ್ ಹೇಳ್ಕೊಡ್ತೀನಿ ಅಂತ ಪಾರ್ಕ್ ಕರ್ಕೊಂಡು ಹೋಗಿ ಎಕ್ಸಸೈಸ್ ಎಲ್ಲ ಮಾಡಿಸಿ ಇಲ್ಲಿ ಸುಸ್ತಿಡಿಸ್ಬಿಡ್ತಾರೆ. ಇದೇನಿದು, ನಾನು ಬಾಕ್ಸಿಂಗ್ಗೆ ಹೇಳ್ಕೊಡ್ತೀನಿ ಅಂತ ಹೇಳಿ ಬರೀ ಎಕ್ಸಸೈಸೇ ಮಾಡಿಸಿದ್ರಲ್ಲ ಅಂಕಲ್ ಅಂತ ಕೇಳ್ತಿದ್ರೆ, ಖಂಡಿತವಾಗ್ಲೂ ನಿನಗೆ ಬಾಕ್ಸಿಂಗ್ ಹೇಳ್ಕೊಡ್ತೀನಿ, ಯಾಕೆ ನಿನಗೆ ಗುಂಡಣ್ಣ ಅಂತ ಕರೆಯೋದು ಇಷ್ಟ ಇಲ್ವಾ ಅಂತ ಎಲ್ಲವನ್ನ ಕೂಡ ತುಂಬ ಪ್ರೀತಿಯಿಂದ ವಿಚಾರ ಮಾಡ್ತಾರೆ ಆದೀಶ್ವರಿ. ಎಲ್ಲ ನನಗೆ ಮೊದಲೆಲ್ಲ ಕರೆಯೋದು ಇಷ್ಟ ಆಯಿತು, ಆದರೆ ಇತ್ತೀಚೆಗೆ ನಿಜವಾಗ್ಲೂ ಎಲ್ಲರೂ ಕೂಡ ನನ್ನನ್ನು ಆಡ್ಕೋತಿದ್ದಾರೆ, ಅದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ನನಗೂ ಕೂಡ ಏನಾದರೂ ಸಾಧನೆ ಮಾಡಬೇಕು, ಸಾಧನೆ ಮಾಡಿ ಬಾಕ್ಸಿಂಗಲ್ಲಿ ನಾನು ಗೆದ್ರೆ ನಮ್ಮ ಸ್ಕೂಲ್ ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ, ಅದು ನನಗೆ ತುಂಬಾ ಇಷ್ಟ ಅಂದಾಗ ಖಂಡಿತ ನೀನು ಬಾಕ್ಸರ್ ಆಗುವಂತ ನಿನ್ನ ಈ ಆ್ಯಟಿಟ್ಯೂಡ್ ನಂಗೆ ತುಂಬಾ ಇಷ್ಟ ಆಯಿತು, ನಾನು ನಿನಗೆ ಹೇಳ್ಕೊಡ್ತೀನಿ, ಯೋಚನೆ ಮಾಡಬೇಡ ಅಂತ ಹೇಳಿ ಆದೀಶ್ವರಿ ಹೇಳ್ತಾರೆ. ತದನಂತರ ಆದೀಶ್ವರ ಮನೆಗೆ ಬರ್ತಾರೆ. ನಂತರ ಅವರು ಏನಿದು, ನಾನು ಯಾಕೆ ನಿನ್ನೆ ತಾನೇ ಇಷ್ಟು ದುಡ್ಡು ಉಳಿಸ್ದೆ, ಇವತ್ತು ನಾನು ಯಾಕೆ ಹೋಗಿ ಹೊರಗಡೆ ತಿನ್ನಬೇಕು, ಅದ್ರ ಬದಲು ತರಕಾರಿ ತಂದು ನಾನೇ ಮಾಡಿಕೊಂಡ್ರೆ ಖಂಡಿತ ದುಡ್ಡು ಉಳಿಯತ್ತೆ, ನಾನೇ ಮಾಡ್ಕೊಂಡಾಗೂ ಕೂಡ ಆಗತ್ತೆ ಅಂತ ಹೇಳಿ ಆದೀಶ್ವರ್ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ತರಕಾರಿ ತಂದ್ಬಿಡೋಣ ಅಂತ ಹೊರಗಡೆ ಹೋಗ್ತಿರ್ತಾರೆ. ಬಟ್ ಅಲ್ಲಿ ಆಲ್ರೆಡಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ತರಕಾರಿ ತರಬೇಕು ಅಂತ ಮಾತಾಡ್ಕೊಂಡಿದ್ದ ಭಾಗ್ಯ ಅವರು ಹೋಗ್ತಿರ್ತಾರೆ. ಅಲ್ಲಿಗೆ ಆದಿ ಕೂಡ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ರ ಏನು ಅಂದಾಗ ತರಕಾರಿ ತರಬೇಕು ಅಂತ ಅನ್ಕೊಂಡಿದ್ದೀವಿ ಅಂದಾಗ, ನೀ ತರಕಾರಿ ತರೋದ ಯಾಕಪ್ಪ ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ತರಕಾರಿ ತಂದು ನಾನೇ ಅಡುಗೆ ಮಾಡ್ಕೋತೀನಿ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ನಮ್ಮ ಭಾಗ್ಯ ಕೂಡ ಹೋಗ್ತಿದ್ದಾಳೆ ತರಕಾರಿ ತರಲಿಕ್ಕೆ, ಅವಳ ಜೊತೆನೇ ಹೋಗು ಅಂತ ಹೇಳಿ ಕಳಿಸ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಜೊತೆನೇ ಆದೀಶ್ವರ್ ಕೂಡ ತರಕಾರಿ ತರಲಿಕ್ಕೆ ಅಂತ ಹೋಗಿದ್ದಾರೆ. ಆ ಒಂದು ಶಾಪಲ್ಲಿ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಎಲ್ಲವೂ ಕೂಡ ಇದೆ. ಇಲ್ಲಿ ಆದೀಶ್ವರ್ ಅವರು ಯಾರು ಅಂತ ಹೇಳಿ ಭಾಗ್ಯ ಕೇಳ್ತಿದ್ದಾರೆ. ನಾನು ಅವ್ರ ಪಕ್ಕದ ಮನೆಯವರು ಅಂತ ಹೇಳಿದಾಗ, ಹೌದಾ ಭಾಗ್ಯ ಅಂದಾಗ, ಹೌದು ಇತ್ತೀಚೆಗೆ ಅಷ್ಟೇ ಬಂದಿದ್ದಾರೆ, ತರಕಾರಿ ತೊಗೊಂಡು ಬರಬೇಕು ಅಂತ ಹೇಳಿದ್ರು, ಹಾಗಾಗಿ ನಾನೇ ಅವ್ರನ್ನ ಕರ್ಕೊಂಡು ಬಂದೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಸರಿ ಆಯಿತು, ತರಕಾರಿ ತಗೊಳ್ಳಿ ಅಂತ ಅಂಗಡಿ ಶಾಪಿನ ಓನರ್ ಹೇಳ್ತಾರೆ. ತದನಂತರ ಇಲ್ಲಿ ತರಕಾರಿ ತಗೊಳ್ಳಿಕ್ಕೆ ಅಂತ ಹೇಳಿ ಆದೀಶ್ವರ್ ಹೋಗ್ತಿದ್ದಾರೆ. ಇಲ್ಲಿ ಆದೀಶ್ವರ್ ತರಕಾರಿ ತಗೋತಾ ಇರೋ ರೀತಿಗೆ ನಿಜವಾಗ್ಲೂ ಭಾಗ್ಯ ದಂಗ ಆಗ್ತಿದ್ದಾರೆ. Because ಏನೂ ಕೂಡ ಸರಿಯಾಗಿ ಗೊತ್ತಾಗ್ತಿಲ್ಲ ಏನು ಮಾಡೋದು ಅಂತ. ಒಂದು ಟೊಮೆಟೊ ಕೂಡ ಮಾಡೋ ಗೊತ್ತಾಗ್ತಿಲ್ಲ, ಕಾಯಿ ಟೊಮೆಟೊ ತಗೋತಿದ್ದಾರೆ ಇವತ್ತು ಅಡುಗೆ ಮಾಡಲಿಕ್ಕೆ ಅಂತ.
ತದನಂತರ ಬಂದಷ್ಟು ಹೇಗೆ ತಗೋಬೇಕು ಅಂತ ಭಾಗ್ಯ ಹೇಳ್ಕೊಡ್ತಾರೆ. ಅಷ್ಟರಲ್ಲಿ ಅಲ್ಲಿ ಎಲ್ಲ ತರಕಾರಿ ತಗೊಂಡು ದುಡ್ಡು ಕೊಡಬೇಕು, ಬಿಲ್ಲಿಂಗ್ ಆಗಬೇಕು ಅನ್ನೋಷ್ಟ್ರೊಳಗೆ ಆದೀಶ್ವರ್ ಆಫೀಸ್ ಹುಡುಗ ಬಂದ್ಬಿಡ್ತಾರೆ. ಅವ್ನ ಕಣ್ಣಿಗೆ ಬಿದ್ದರೆ ಮುಗೀತು ಕತೆ, ಆಫೀಸಲ್ಲೆಲ್ಲ ಗಾಸಿಪ್ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಭಾಗ್ಯ ಹಿಂದೆ ಹೆದರ್ಕೊಂಡು ಅವಸ್ಕೊಂಡ್ಬಿಡ್ತಾರೆ. ಭಾಗ್ಯ ಸೇಫ್ ಮಾಡಿ, ನಮ್ಮ ಆಫೀಸ್ ಹುಡುಗ ಬಂದಿದ್ದಾನೆ ಅಂತ ಭಾಗ್ಯ ಕೂಡ ಸೇಫ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಕನಿಕ ಸ್ಕೂಲಿಗೆ ಹೋಗಿದ್ದಾಳೆ. ಸ್ಕೂಲಲ್ಲಿ ಅವಳು ತನ್ನ ಆಟವನ್ನು ಆಲ್ರೆಡಿ ತೋರಿಸಿದಾಳೆ, ತನ್ನ ಕೈ ಚುಳ್ಕವನ್ನು. Because ಅಲ್ಲಿ ಕಮಿಷನ್ ತಗೋತಿದ್ದಾರೆ. ಅಲ್ಲಿ ವ್ಯಕ್ತಿ ಹೇಳ್ತಿದ್ದಾರೆ, ಮೇಡಮ್ ನಿಮ್ಮದೇ ಒಂದು ಕಂಪ್ನಿ, ನೀವ್ಯಾಕೆ ಕಮಿಷನ್ ತಗೋಬೇಕು ಅಂತ. ಎಲ್ಲದಕ್ಕೂ ನಾನು ಅಪ್ಪ ಅಣ್ಣನ ಕೈ ಚಾಚಕ್ಕಾಗತ್ತಾ? ನನಗೆ ಅನ್ನೋ ಖರ್ಚು ಬೇಡವಾ? ಅವ್ರು ಕೊಡೋ ಖರ್ಚು ನನಗೆ ಸಾಕಾಗೋದಿಲ್ವಲ್ಲ, ಇನ್ನಷ್ಟು ಜಾಸ್ತಿ ಖರ್ಚು ಬೇಕಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಿರೋದು. ಕಮಿಷನ್ ಕರೆಕ್ಟಾಗಿ ಬರಬೇಕಾಗತ್ತೆ ಅಂತ ಹೇಳಿದಾಗ ಖಂಡಿತ ಮೇಡಮ್ ಇನ್ನು ಮುಂದೆ ಇನ್ನೂ ಜಾಸ್ತಿ ಸಿಗತ್ತೆ ಅಂತಾರೆ. ಇದರ ನಡುವೆ ಯಾರನ್ನೂ ಗೈಡ್ ಆಗಿ ಆ ಒಂದು ಆಪ್ರೇಷನ್ ಗೈಡ್ ಆಗಿ ಎಂಟ್ರಿ ಅಪಾಯಿಂಟ್ ಮಾಡ್ಕೋಬೇಕು ಅಂತ ಅಲ್ಲಿ ಯೋಚನೆ ಮಾಡ್ತಿದ್ದಾರೆ ಆದೀಶ್ವರ್ ಫ್ಯಾಮಿಲಿ ಎಲ್ಲರೂ ಕೂಡ. ಅದೇ ವಿಶ್ವನ ವ್ಯಕ್ತಿ ಕನಿಕನ ಕೇಳ್ತಾರೆ, ಹೌದು ಅಂತ ಹೇಳ್ತಾರೆ. ಬಟ್ ಆಲ್ರೆಡಿ ಅದು ಯಾರು ಅಲ್ಲ, ಖಂಡಿತ ಭಾಗ್ಯನೇ ಅಂತಾನೆ ತುಂಬ ಚೆನ್ನಾಗಿ ಕ್ಲಿಯರ್ ಆಗಿ ಹೇಳ್ಬೋದು. ಭಾಗ್ಯ ಮತ್ತೆ ಸ್ಕೂಲಿಗೆ ಒಂದು ಅಪಾಯಿಂಟ್ ಆಗ್ತಿದ್ದಾರೆ. ಅದ್ರ ಮುಖಾಂತರ ಕನಿಕ ಬಂಡವಾಳವನ್ನು ಹೊರಗಡೆ ತೆಗಿತಾರೆ. ಇದ್ರ ನಡುವೆ ಆದೀಶ್ವರ್ ಕೂಡ ಬಂದು ಅಡುಗೆ ಮಾಡ್ಕೊಳ್ಳೋ ಸಾಹಸಕ್ಕೆ ಬೀಳ್ತಿದ್ದಾರೆ. ಕುಸುಮ ಅವರ ಸ್ಟವ್ವನ್ನು ಕೂಡ ಕೊಟ್ಟಿದ್ದಾರೆ. ಅಯ್ಯೋ, ಅಡುಗೆ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಮೈ ಗಾಡ್, ಖಂಡಿತವಾಗ್ಲೂ ಆದೀಶ್ವರ್ ಅಡುಗೆ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಈ ಕಡೆ ತಾಂಡವ್ ಆದೀಶ್ವರ್ ಬ್ರೋವನ್ನ ಭೇಟಿ ಮಾಡೋದಕ್ಕೆ ಭಾಗ್ಯ ಮನೆಗೆ ಬಂದು ಭಾಗ್ಯಳನ್ನ ತರಾಟೆಗೆ ತಗೊಂಡು ಹಾಗೆ ಹಿಂಗೆ ಅಂದು ಭಾಗ್ಯ ಮತ್ತೆ ತಾಂಡವ್ನ ಮುಂದೆ ಗಲಾಟೆ ಹತ್ಕೊಂಡಿದ್ದ. ಭಾಗ್ಯಗೆ ಏನಾದರೂ ಬೈದು ಹೊಡೆಯೋಕೆ ಹೋದ್ರೆ ಆದೀಶ್ವರ್ ಎಂಟ್ರಿ ಕೊಟ್ಟು ಏನಾದರೂ ಮಾಡಿ ತಾಂಡವ್ಗೆ ಹಿಗ್ಗಾಮುಗ್ಗ ಜಡಾಯಿಸಿ ತಿರುಗಿ ಬೀಳ್ತಾರ ತಾಂಡವ್ಗೆ ಆದೀಶ್ವರ್? ಏನಾಗ್ಬೋದು, ಯಾವ ರೀತಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.